ಗೃಹಲಕ್ಷ್ಮಿಯರಿಗೆ ಬೆಳ್ಳಂಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್. ಮತ್ತೆ ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿರುವ ಸರ್ಕಾರ, ರಾಜ್ಯ ಸರ್ಕಾರ ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದಿಂದನೂ ಕೂಡ ಎಲ್ಲ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್. ಹಾಗೂ ಯಾವ್ಯಾವೆಲ್ಲ ಮಹಿಳೆಯರು ಪಿಂಚಣಿಯನ್ನ ಪಡಿತಾ ಇದ್ದೀರಾ, ನಿಮಗೆ ಇಲ್ಲಿ ಹೆಚ್ಚುವರಿಯಾಗಿ 1400 ರೂಪಾಯಿ ಹಣ ಜಮೆ. ರಾಜ್ಯದ ಎಲ್ಲ ಒಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಂಪರ್ ಗಿಫ್ಟ್ ಸಿಗಲಿದೆ. ಹೌದು, ನಿನ್ನೆಯಿಂದನೂ ಕೂಡ ಹಣ 4000 ರೂಪಾಯಿ ಹಣ ಜಮೆ ಆಗಿದೆ. ಹೌದು, ಮೊನ್ನೆ ಏನಿದೆ ಅಲ್ಲ, ಮೊನ್ನೆ 2000 ರೂಪಾಯಿ ಹಣ ಬಂದಿದೆ, ನಿನ್ನೆ 4000 ರೂಪಾಯಿ ಹಣ ಬಂದಿದೆ. ಇವತ್ತು ಎಷ್ಟು ಹಣ ಬರುತ್ತೆ ಅಂತ ತಿಳಿಸಿಕೊಡ್ತೇನೆ. ಎಲ್ಲರೂ ಕೂಡ ನಂಬೋದಿಲ್ಲ, ಕೆಲವರು ನಂಬಬಹುದು, ಕೆಲವರು ನಂಬದಿರಬಹುದು. ಯಾಕಂದ್ರೆ ನೀವು ನಿಮಗೆ ಯಾವಾಗ ಬರುತ್ತಲ್ಲ ಅವಾಗ ಮಾತ್ರ ನಂಬ್ತೀರಾ. ಹಾಗಾಗಿ ಎಲ್ಲವನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ನಮ್ಮ ಒಂದು ಕೆಲಸ ನಿಮಗೆ ಇನ್ಫಾರ್ಮೇಷನ್ ಕೊಡೋದು. ಬನ್ನಿ, ಬಂದಿರುವಂತಹ ಎಲ್ಲ ಇನ್ಫಾರ್ಮೇಷನ್ ಅನ್ನ ತಿಳ್ಕೊಳ್ಳೋಣ. ನೋಡಿ, ರಾಜ್ಯ ಸರ್ಕಾರದಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಕಳೆದ 2 ತಿಂಗಳುಗಳಿಂದ ಬಂದಿದ್ದಿಲ್ಲ. ಆ ಒಂದು ಉದ್ದೇಶದಿಂದ ಇಲ್ಲಿ ಎಲ್ಲ ಫಲಾನುಭವಿಗಳಿಗೆ ಕಳೆದ 2 ತಿಂಗಳ ಹಣವನ್ನು ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿದೆ. ಅಂದರೆ ಟೋಟಲ್ ಆಗಿ 4000 ರೂಪಾಯಿ ಹಣ ಬರುತ್ತೆ ಮತ್ತು ಹೆಚ್ಚುವರಿಯಾಗಿ ಮತ್ತೆ 2000 ರೂಪಾಯಿ ಹಣ ಸಿಗ್ತಾ ಇರುವಂಥದ್ದು. ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಮತ್ತು ಇವತ್ತು ಯಾವ ಒಂದು ಸಮಯಕ್ಕೆ ಬರುತ್ತೆ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಯಾರಿನ್ನೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ವಿಡಿಯೋ ನೋಡ್ತಾ ಇರುವಂತವರು ಎಲ್ಲರೂ ಕೂಡ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ ಹಾಗೂ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಮೊದಲನೆಯ ಅಪ್ಡೇಟು, ಎರಡನೆಯ ಅಪ್ಡೇಟು ಮತ್ತು ಮೂರನೆಯ ಅಪ್ಡೇಟ್ ಆಗಿ ಈ ಮೂರು ಅಪ್ಡೇಟ್ಗಳನ್ನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಇದ್ರ ಜೊತೆಗೆ ನಿಮಗೆ ಕೊನೆಯಲ್ಲಿ ಒಂದು ಹೆಲ್ಪ್ಫುಲ್ ಆಗುವಂತಹ ಇನ್ಫಾರ್ಮೇಷನ್ ಅನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಮೊದಲನೆಯ ಅಪ್ಡೇಟ್ ಏನಿರುತ್ತೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 2000 ರೂಪಾಯಿ ಹಣ ಮಾತ್ರ ಬರ್ತಾ ಇರುವಂತದ್ದು. ಹೌದು, ಇಲ್ಲಿ ಬಹಳಷ್ಟು ಜನ ಮಹಿಳೆಯರಿಗೆ, ಲಕ್ಷಾಂತರ ಮಹಿಳೆಯರಿಗೆ ಕೇವಲ 2000 ರೂಪಾಯಿ ಹಣ ಮಾತ್ರ ಬರ್ತಾ ಇರುವಂತದ್ದು. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ 6000 ರೂಪಾಯಿ ಹಣ ಬರೋದು ಬಾಕಿ ಇದೆ. ಆದರೆ ಇವರು ಕೇವಲ 2000 ರೂಪಾಯಿ ಹಣ ಹಾಕ್ತಾ ಇರುವಂತದ್ದು. ನೋಡಿ, ನಿಮಗೂ ಕೂಡ ಕೇವಲ 2000 ರೂಪಾಯಿ ಹಣ ಅಷ್ಟೇ ಬಂದಿತ್ತು ಅಂತಂದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತ ಕಾಮೆಂಟ್ ಮಾಡಿ. ನಿಮಗೆ ಯಾವ ಒಂದು ಕಂತಿನ ಹಣ ಬರಬೇಕು ಅದನ್ನು ಕೂಡ ನೀವು ನಮ್ಮ ಜೊತೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬಹುದಾಗಿರುತ್ತೆ. ನೋಡಿ, ರಾಜ್ಯ ಸರ್ಕಾರದಿಂದ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಗೃಹಿಣಿಯರಿಗೆ ಇವತ್ತು ಸುಮಾರು 11:30ರ ಮೇಲ್ಪಟ್ಟು ಬರೋಬ್ಬರಿ ಎಷ್ಟು ಹೇಳಿ 2 ಕಂತುಗಳ ಹಣ ಅಂತಂದ್ರೆ 4000 ರೂಪಾಯಿ ಹಣ ಹಾಗೂ ಇದಷ್ಟೇ ಅಲ್ಲದೆ ಮತ್ತೆ 2000 ರೂಪಾಯಿ ಹಣ, ಟೋಟಲ್ ಆಗಿ 6000 ರೂಪಾಯಿ ಹಣವನ್ನ ಗೃಹಲಕ್ಷ್ಮಿ ಮಂಡಳಿ ಕಡೆಯಿಂದ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವರೆಗೂ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನೇರವಾಗಿ ಎಲ್ಲಾ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಈ ಒಂದು DBT ಆಗ್ತಾ ಇದೆ. ಎಲ್ಲಾ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಇವತ್ತು 4000 ರೂಪಾಯಿ ಹಣ ಬರೋದು ಕನ್ಫರ್ಮ್ ಆಗಿದೆ. ಇಲ್ಲಿ ನೋಡಿ, ಕೇಂದ್ರ ಸರ್ಕಾರದಿಂದಲೂ ಕೂಡ, ರಾಜ್ಯ ಸರ್ಕಾರದಿಂದ ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿರುವಂತದ್ದು. ಏನಂತಂದ್ರೆ ಇಲ್ಲಿ ಪಿಂಚಣಿದಾರರಿಗೆ 1400 ರೂಪಾಯಿ ಹಣ ಜಮೆ ಆಗ್ತಾ ಇರುವಂತದ್ದು ಹಾಗೂ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮತ್ತೆ 2000 ರೂಪಾಯಿ ಹಣವನ್ನ ಇಲ್ಲಿ ಭರ್ಜರಿ ಬಿಡುಗಡೆ ಮಾಡಲಾಗಿದೆ.
ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ವಿಡಿಯೋಗೆ ಯಾರಿನ್ನೂ ಲೈಕ್ ಮಾಡಿಲ್ಲ, ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಪಿಂಚಣಿದಾರರಿಗೆ ಇಲ್ಲಿ 60 ವರ್ಷದ ಮೇಲ್ಪಟ್ಟಂತಹ ಎಲ್ಲ ಮಹಿಳೆಯರಿಗೆ ಹಾಗೂ ಇಲ್ಲಿ ವಿಧವಾ ವೇತನ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಇಲ್ಲಿ 800 ರೂಪಾಯಿ ಹಾಗೂ 1400 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇಂದು ಜಮೆ ಆಗಲಿದೆ. ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ 4000 ರೂಪಾಯಿ ಹಣ, ಅಂತಂದ್ರೆ 2 ತಿಂಗಳ ಬಾಕಿ ಇರುವಂತಹ ಹಣ ಹಾಗೂ ಪೆಂಡಿಂಗ್ ಇರುವಂತಹ ಒಂದು ತಿಂಗಳ ಹಣ ಸೇರಿಬಿಟ್ಟು 6000 ತನಕ ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಆಗಲಿದೆ. ಇವಾಗ ಬನ್ನಿ ನಮ್ಮ ಒಂದು ಎರಡನೆಯ ಇಂಪಾರ್ಟೆಂಟ್ ಅಪ್ಡೇಟ್ಗೆ. ಎರಡನೆಯ ಅಪ್ಡೇಟ್ ಏನಂತಂದ್ರೆ, ಇಲ್ಲಿ ಕೇಂದ್ರ ಸರ್ಕಾರದಿಂದ 2000 ರೂಪಾಯಿ ಹಣ ಜಮೆ ಆಗ್ತಾ ಇರುವಂತದ್ದು, ಬಿಡುಗಡೆ ಆಗ್ತಾ ಇರುವಂತದ್ದು. ಏನಂದ್ರೆ ಸ್ವತಃ ಮೋದಿ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಪಿಎಂ ಕಿಸಾನ್ ಯೋಜನೆಯ 22ನೇ ಕಂತಿನ ಹಣವನ್ನ ಎಲ್ಲ ರೈತರ ಖಾತೆಗಳಿಗೆ, ರೈತ ಮಹಿಳೆಯರ ಖಾತೆಗಳಿಗೆ, ರೈತ ಪುರುಷರ ಖಾತೆಗಳಿಗೆ, ರೈತ ಹಿರಿಯ ನಾಗರಿಕರ ಖಾತೆಗಳಿಗೆ, ರೈತ ಎಲ್ಲರಿಗೂ ಕೂಡ, ಯಾರು ರೈತರು ಇರ್ತಾರೆ ಅವರಿಗೆ 2000 ರೂಪಾಯಿ ಹಣವನ್ನ, 22ನೇ ಕಂತಿನ ಹಣವನ್ನ ಇಂದು ಬಿಡುಗಡೆ ಮಾಡಲಿದ್ದಾರೆ ಅನ್ನುವಂತಹ ವರದಿಗಳು ಸ್ಪಷ್ಟವಾಗ್ತಾ ಇದ್ದಾವೆ. ಅದ್ರ ಜೊತೆಗೆ ಇಲ್ಲಿ ಕೊನೆಯ ಅಪ್ಡೇಟ್ ವೀಕ್ಷಕರೇ, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ. ವಿಡಿಯೋಕ್ಕೆ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಕೇಂದ್ರ ಸರ್ಕಾರದಿಂದ ಇವಾಗ ಪಿಂಚಣಿ ಪಡಿತೀರಾ, ಅದ್ರ ಜೊತೆಗೆ ಗೃಹಲಕ್ಷ್ಮಿ ಹಣವನ್ನು ಕೂಡ ರಾಜ್ಯ ಸರ್ಕಾರದಿಂದ ಪಡಿತೀರಾ. ಮತ್ತೆ ನಿಮಗೆ ಈ ಪಿಎಂ ಕಿಸಾನ್ ಯೋಜನೆಯ ಹಣವನ್ನು ಕೂಡ ನೀವು ಪಡಿಬೇಕಾ ಅಂತಂದ್ರೆ ಹೌದು, ನೀವು ಪಡಿಬಹುದು. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 2000 ಮತ್ತೆ ಪಿಎಂ ಕಿಸಾನ್ನ 2000 ಹಾಗೂ ಪಿಂಚಣಿಯ 1400 ಪ್ರತಿ ತಿಂಗಳೂ ಕೂಡ ಇಲ್ಲಿ 3000ಕ್ಕೂ ಹೆಚ್ಚು, ಅಂತಂದ್ರೆ 4000 ರೂಪಾಯಿ ಹಣಕ್ಕೂ ಹೆಚ್ಚು ಹಣವನ್ನು ನೀವು ಪ್ರತಿ ತಿಂಗಳನ್ನು ಕೂಡ ಪಡಿಬಹುದು. ಒಟ್ಟಿನಲ್ಲಿ ನಿಮ್ಮ ಬಳಿ ರೇಷನ್ ಕಾರ್ಡು ಇತ್ತು ಅಂದ್ರೆ. ನೋಡಿ, ಕೆಲವೊಂದು ಕಡೆ ಹಳ್ಳಿ ಕಡೆ ಹೇಳ್ತಾ ಇದ್ದಾನೆ, ಏನಾಗ್ತಾ ಇದೆ ಅಂತಂದ್ರೆ, ದಯವಿಟ್ಟು ಯಾರ್ಯಾರು ಹಳ್ಳಿ ಜನ ಇದನ್ನ ನೋಡ್ತಾ ಇದ್ರ ಅಂತಂದ್ರೆ ದಯವಿಟ್ಟು ಇದನ್ನ ನಿಮ್ಮ ಒಂದು ಸ್ನೇಹಿತರಿಗೆ ಹಂಚಿಕೊಳ್ಳಿ ವೀಕ್ಷಕರೇ. ಯಾಕಂತಂದ್ರೆ ಇವಾಗ ನಮ್ಮ ಹಳ್ಳಿ ಸೈಡ್ ಏನು ಮಾತಾಡ್ತಾರೆ ಅಂತಂದ್ರೆ, ಇವಾಗ ಪಿಎಂ ಕಿಸಾನ್ ಯೋಜನೆಯ ಹಣವನ್ನ ಪಡಿತಾ ಇದ್ರೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ, ಗೃಹಲಕ್ಷ್ಮಿ ಹಣವನ್ನ ಪಡಿತಾ ಇದ್ರೆ ಪಿಎಂ ಕಿಸಾನ್ ಹಣ ಬರೋದಿಲ್ಲ, ಒಂದು ಪಡಿತಾ ಇದ್ರೆ ಪಿಂಚಣಿ ಹಣ ಬರೋದಿಲ್ಲ, ಈ ರೀತಿ ಮಾತಾಡ್ತಾರೆ. ಹಾಗೆ ಏನೂ ಇರೋದಿಲ್ಲ ವೀಕ್ಷಕರೇ. ದಯವಿಟ್ಟು ಯಾರ್ಯಾರು ಒಂದು ಹಣವನ್ನ ಪಡಿತಾ ಇದ್ರೂ ಕೂಡ ಅವರಿಗೆ ಬೇರೆ ಹಣ ಪಡಿಬಹುದಾಗಿರುತ್ತೆ. ಇದನ್ನು ನೀವು ತಲೆಯಲ್ಲಿಟ್ಕೊಳ್ಳಿ. ಯಾಕಂತಂದ್ರೆ ನಿಮ್ಮ ಹಣವನ್ನ, ನಿಮ್ಮ ಹಕ್ಕನ್ನ ಮಿಸ್ ಮಾಡಬೇಡಿ. ಇದರಿಂದ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗೇ ಆಗುತ್ತೆ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಸುಮಾರು 11:30ರ ಮೇಲ್ಪಟ್ಟು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ 4000 ರೂಪಾಯಿ ಹಣ ಬರೋದು ಕನ್ಫರ್ಮ್ ಆಗಿದೆ. ಆದರೆ ಪೆಂಡಿಂಗ್ ಇರುವಂತಹ 2000 ರೂಪಾಯಿ ಹಣದ ಬಗ್ಗೆ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೂ ಇವಾಗ ಪಿಎಂ ಕಿಸಾನ್ ಯೋಜನೆಯ ಹಣನೂ ಕೂಡ ಬಿಡುಗಡೆ ಆಗ್ತಾ ಇರುವಂತಹ ಸಮಯ ಬಂದಿದೆ. ಹಾಗೂ ಇಲ್ಲಿ ನೋಡಿ, ಯಾರ್ಯಾರೆಲ್ಲ ಮಹಿಳೆಯರಿಗೆ ಪಿಂಚಣಿ ಪಡಿತಾ ಇದ್ದೀರಾ, ನಿಮಗೂ ಕೂಡ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.